ನಮಸ್ಕಾರ ರೈತ ಬಾಂಧವರೇ, ನಿಮ್ಮ ಅಡಿಕೆ ಫಸಲು ನಿರೀಕ್ಷಿತ ಮಟ್ಟದಲ್ಲಿ ಬರುತ್ತಿಲ್ಲವೇ? ಎಲೆಗಳು ಹಳದಿಯಾಗಿ ಕಾಯಿಗಳು ಉದುರುತ್ತಿವೆಯೇ? ಇದಕ್ಕೆ ಕಾರಣ ನಿಮ್ಮ ಮಣ್ಣಿನಲ್ಲಿರುವ ಎರಡು ದೊಡ್ಡ ಸಮಸ್ಯೆಗಳೇನೆಂದರೆ, ಕ್ಷಾರೀಯ ಮಣ್ಣು ಎಂದರೆ ಹೆಚ್ಚಿನ ಪಿಎಚ್ ಮತ್ತು ಅತಿಯಾದ ತೇವಾಂಶ. ಈ ಎರಡು ಸಮಸ್ಯೆಗಳು ಒಟ್ಟಾಗಿ ನಿಮ್ಮ ಅಡಿಕೆ ಬೆಳೆಗೆ ಹೇಗೆ ಹಾನಿ ಮಾಡುತ್ತವೆ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಕ್ಷಾರೀಯ ಮಣ್ಣಿನಿಂದ ಕಬ್ಬಿಣ, ಜಿಂಕ್, ಮ್ಯಾಂಗನೀಸ್ನಂತಹ ಅತ್ಯಗತ್ಯ ಪೋಷಕಾಂಶಗಳು ಮರಕ್ಕೆ ಸಿಗುವುದಿಲ್ಲ. ಇದರ ಜೊತೆಗೆ ಅಧಿಕ ತೇವಾಂಶವಿದ್ದರೆ ಬೇರುಗಳು ಉಸಿರುಗಟ್ಟಿ ಪೋಷಕಾಂಶಗಳನ್ನು ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳುತ್ತವೆ. ಇದರಿಂದ ಮರಗಳು ಹಳದಿ ಬಣ್ಣಕ್ಕೆ ತಿರುಗಿ ಕುಂಠಿತವಾಗಿ ಬೆಳೆಯುತ್ತವೆ. ಅಧಿಕ ತೇವಾಂಶವುಳ್ಳ ಕ್ಷಾರೀಯ ಮಣ್ಣು ಬೇರುಗಳಿಗೆ ಆಮ್ಲಜನಕದ ಕೊರತೆಯನ್ನು ಉಂಟುಮಾಡುತ್ತದೆ. ಇದು ಬೇರುಕೊಳೆ ರೋಗಗಳು ಮತ್ತು ಅಣಬೆ ರೋಗ ಅಥವಾ ಕಾಂಡಕೊಳೆದಂತಹ ಮಾರಣಾಂತಿಕ ರೋಗಗಳಿಗೆ ಸೂಕ್ತ ವಾತಾವರಣವನ್ನು ಸೃಷ್ಟಿಸುತ್ತದೆ. ಮರಗಳು ದುರ್ಬಲಗೊಂಡು ರೋಗಗಳ ವಿರುದ್ಧ ಹೋರಾಡುವ ಶಕ್ತಿಯನ್ನು ಕಳೆದುಕೊಳ್ಳುತ್ತವೆ. ಒತ್ತಡಕ್ಕೊಳಗಾದ ಮತ್ತು ದುರ್ಬಲಗೊಂಡ ಅಡಿಕೆ ಮರಗಳು ಕೀಟಗಳಿಗೆ ಆಕರ್ಷಿತವಾಗುತ್ತವೆ. ವಿಶೇಷವಾಗಿ ಬೇರು ಹುಳುಗಳಂತಹ ಕೀಟಗಳು ಈಗಾಗಲೇ ಹಾನಿಗೊಳಗಾದ ಬೇರುಗಳನ್ನು ತಿಂದು ಮರವನ್ನು ಮತ್ತಷ್ಟು ದುರ್ಬಲಗೊಳಿಸುತ್ತವೆ. ಅಂತಿಮವಾಗಿ ಕಾಯಿಗಳು ಉದುರಲು ಆರಂಭಿಸುತ್ತದೆ, ಫಸಲು ಸಂಪೂರ್ಣ ನಷ್ಟವಾಗುತ್ತದೆ. ಇದರಿಂದ ನಿಮಗೆ ತೀವ್ರ ಆರ್ಥಿಕ ನಷ್ಟವನ್ನು ಉಂಟುಮಾಡುತ್ತದೆ. ನಿಮ್ಮ ಅಡಿಕೆ ತೋಟದ ಈ ಮುಖ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ನೈಸರ್ಗಿಕ ಮತ್ತು ಸಮಗ್ರ ಪರಿಹಾರ. ಅದುವೇ ಮೈಕ್ರೋಬಿ dr soil ಜೈವಿಕ ಒಳಸುರಿಗಳು. ಇದು ನಿಮ್ಮ ಮಣ್ಣಿನಲ್ಲಿ ಉಪಕಾರಿ ಸೂಕ್ಷ್ಮಾಣು ಜೀವಿಗಳು ಸೇರಿಸಿ ಮಣ್ಣಿನ ಆರೋಗ್ಯವನ್ನು ಸುಧಾರಿಸುತ್ತದೆ. dr soil ಮಣ್ಣಿನ ಕಣಗಳನ್ನು ಒಗ್ಗೂಡಿಸಿ ಮಣ್ಣಿನ ರಚನೆಯನ್ನು ಸುಧಾರಿಸುತ್ತದೆ. ಇದರಿಂದ ಮಣ್ಣಿನಲ್ಲಿ ಗಾಳಿಯು ಚೆನ್ನಾಗಿ ಸಂಚರಿಸಿ ನೀರು ಸುಲಭವಾಗಿ ಇಂಗಿ ಹೋಗುತ್ತದೆ, ನೀರು ನಿಲ್ಲುವುದಿಲ್ಲ. ಅಷ್ಟೇ ಅಲ್ಲ, ಕ್ಷಾರೀಯ ಮಣ್ಣಿನಲ್ಲಿ ಲಾಕ್ ಆಗಿದ್ದ ಪೋಷಕಾಂಶಗಳನ್ನು ಮರಕ್ಕೆ ಲಭ್ಯವಾಗುವಂತೆ ಮಾಡುತ್ತದೆ. ಮೈಕ್ರೋಬಿ dr soil ಬಳಸಿ ನಿಮ್ಮ ಅಡಿಕೆ ಮರಗಳು ರೋಗಗಳು ಮತ್ತು ಕೀಟಗಳಿಂದ ಮುಕ್ತವಾಗಿರುತ್ತವೆ. ನಿಮ್ಮ ಮಣ್ಣು ಜೀವಂತವಾಗಿ, ಫಲವತ್ತಾಗಿ ಬದಲಾಗಿ ಅಂತಿಮವಾಗಿ ಉತ್ತಮ ಗುಣಮಟ್ಟದ ಅಧಿಕ ಇಳುವರಿ ನೀಡುತ್ತದೆ. ಈ ವಿಡಿಯೋದಲ್ಲಿ ನೀಡಲಾದ ಸಂಖ್ಯೆಗೆ ಈಗಲೇ ಕರೆ ಮಾಡಿ ನಮ್ಮನ್ನು ಸಂಪರ್ಕಿಸಿ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe ಮಾಡಿ.